ಎಣ್ಣೆ ತೀರಿ ಹೋಯಿತು ಅಂತಂದ್ರ ಅವ್ರಂತಾರ ಈ ಜೀವಕ ದೇಹಕ್ಕೂ ಬೆಲೆ ಇಲ್ಲ ಮತ್ತ ನಿಮ್ಮ ಬತ್ತಿಗೂ ಬೆಲೆ ಇಲ್ಲ ಅಂತಾರ ಅವ್ರು ಎಣ್ಣೆ ತೀರಿ ಹೋಯ್ತು ಅಂತಂದ್ರೆ ಈ ಪನ್ನ ತುದ್ದೇನು ಮಾಡೋದು ದೇಹ ಇದ್ದೇನು ಏನು ಮಾಡೋದು ಹಾಯ್ ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ ನೋಡಿ ನಮ್ಮ ಜೀವನ ಅನ್ನೋದು ಒಂದು ದೀಪ ಇದ್ದಂಗೆ ಮತ್ತೆ ನಮ್ಮ ಆಯುಷ್ಯ ಅನ್ನೋದು ಏನಿದ್ದಂಗೆ ಮತ್ತೆ ಅದನ್ನ ಜ ಬದುಕನ್ನು ನಾವು ಹೇಗೆ ಬದುಕಬೇಕು ಅನ್ನೋದನ್ನ ಗುರುಗಳು ಒಂದು ಒಳ್ಳೆ ಉದಾಹರಣೆ ಕೊಟ್ಟು ಹೇಳಿದ್ದಾರೆ ಸೊ ನೀವು ಕೂಡ ಇಲ್ಲಿ ಕೇಳಿಸ್ಕೋಬಹುದು ಮಹಾತ್ಮರನ್ನ ಮೊದಲು ಮಾಡಿಕೊಂಡು ಇವತ್ತು ವೇದಿಕೆಯನ್ನು ಅಲಂಕರಿಸಿ ಬಹಳ ಸುಂದರವಾಗಿ ಇನ್ನಷ್ಟು ಕೇಳಬೇಕು ಕೇಳಬೇಕು ಅನ್ನುವ ಆತುರ ಅಂತ ನುಡಿಮುತ್ತಗಳನ್ನು ಹೇಳಿರುವ ಅಹಂಕಾರ ಬದುಕು ನೆಮ್ಮದಿ ಎಲ್ಲವನ್ನು ಕುರಿತು ಬಹಳ ಸುಂದರವಾಗಿ ಸೊಗಸಾಗಿ ತಮ್ಮ ಪ್ರವಚನವನ್ನು ದಯಪಾಲಿಸಿರುವ ಆತ್ಮೀಯ ಹದುಳು ಹೃದಯ ಪೂಜ್ಯರಾಗಿರ್ತಕ್ಕಂಥ ರಾಮಕೃಷ್ಣ ದೇವರ ಪವಿತ್ರ ಶತಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಪೂಜರನ್ನು ಮೊದಲು ಮಾಡಿಕೊಂಡು ಈ ಗ್ರಾಮದ ಎಲ್ಲ ದೇವತೆಗಳನ್ನು ಸ್ಮರಿಸಿಕೊಂಡು ಇಷ್ಟು ದಿವಸಗಳ ಕಾಲ ಸದ್ಗುರುನಾಥನ ಸನ್ನಿಧಾನಕ್ಕೆ ತಾವೆಲ್ಲರೂ ಆಗಮಿಸಿ ಈ ಮಾನವ ಜನ್ಮದ ಶ್ರೇಷ್ಠತೆಯನ್ನು ಪಡೆದುಕೊಳ್ಳೋಗೋಸ್ಕರ ಆಗಮಿಸಿರುವ ಎಲ್ಲ ನನ್ನ ತಂದೆ ತಾಯಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಅಪರೂಪವಾಗಿರ್ತಕ್ಕಂಥ ಈ ಮಾನವ ಜನ್ಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಎಲ್ಲ ಜೀವಿಗಳಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮ ಈ ಮಾನವ ಜನ್ಮಕ್ಕೆ ಬಂದ ಬಳಿಕ ಹೇಗಿರಬೇಕು ನಾವು ಇಲ್ಲಿ ಬಂದ ಕರ್ತವ್ಯ ಏನು ಅನ್ನೋದನ್ನ ನಾವೆಲ್ಲರೂ ಮೊದಲು ತಿಳ್ಕೊಳ್ಬೇಕಾಗ್ತದೆ ಒಟ್ಟಿನೊಳಗೆ ಈ ಮಾನವ ಜೀವನ ಹೆಂಗದ ಅನ್ನುವುದನ್ನ ಒಂದು ಚಂದ ಉದಾಹರಣೆ ಕೊಡ್ತಾರೆ ಅಪರೂಪದ ವಚನವನ್ನು ಹೇಳ್ತಾರೆ ಈ ಜೀವನ ಹೆಂಗೈತಿ ಅಂತ ಕೇಳಿದ್ರೆ ದೀಪದಂತಿಹ ಈ ಮಾನವ ಜನ್ಮವ ಮೇಘದಂತಿಹ ಈ ಮಾನವ ಜನ್ಮವ ಆರು ಅರಿಯಬಾರದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಶಿವಗಳು ಬಹಳ ಸುಂದರವಾಗಿ ಈ ವಚನವನ್ನು ಹೇಳುತ್ತಿದ್ದಾರೆ ಹೆಂಗೈತಿ ಅಂತ ಕೇಳಿದ್ರೆ ಒಂದು ದೀಪಿದಂಗೈತಿ ಅಂತಾರವರು ಈ ನಾವೇನು ಹಚ್ಚೀವಲ್ಲ ದೀಪ ಇದು ಎಷ್ಟು ತಿರ್ತೈತಿ ಅಂತಾರ ಅವ್ರು ಹಂಗ ಒಂದು ದಿನ ಆರಿ ಹೋಗ್ತದ ಒಂದು ಕ್ಷಣ ಆರಿ ಹೋಗ್ತದ ಅದ್ರ ಜೊತೆಗೆ ಇನ್ನೊಂದು ಚಲೋ ಉದಾಹರಣೆ ಕೊಡ್ತಾರ ಮೇಘ ಅಂತ ಹೇಳ್ತಾರೆ ಅವ್ರು ಹೆಂಗೈತಿ ಮಾನವ ಜೀವನ ಮೇಘ ಇದ್ದಂಗ ಮೇಘ ಇದ್ದಂಗ ಮೇಘ ಅಂದ್ರೆ ಮಾಡ ಒಂದು ಕ್ಷಣ ಇರ್ತದ ಒಂದು ಕ್ಷಣ ಕ್ಷಣ ಹೋಗ್ತದ ಅದು ಸ್ಥಿರವಾಗಿ ಇರೋದಿಲ್ಲ ಇರೋದಿಲ್ಲ ಇದನ್ನು ಅನುಭಾವಿಗಳು ನಮ್ಮ ದೇಹಕ್ಕೆ ಹೋಲಿಸ್ತಾರೆ ಎಷ್ಟು ಚಂದ ಹೋಲಿಸ್ತಾರಂತ ಕೇಳಿದ್ರೆ ಭಗವಂತ ಏನು ಮಾಡ್ಯಾನಂದ್ರೆ ದೇವರು ದೇಹವೆಂಬ ಪನತಿ ಮಾಡ್ಯಾನ್ ನಾವು ನೀವೆಲ್ಲ ಇದೀವಲ್ಲ ಈ ದೇಹ ಒಂದು ಪನತಿ ಅಂತ ಹೇಳ್ತಾರವ್ರು ದೇಹವೆಂಬ ಪನತಿ ಇದಕ್ಕೇನ್ ಮಾಡ್ಯಾನಂತ ಕೇಳಿದ್ರೆ ಜೀವನ ಅನ್ನುವಂಥ ಬತ್ತಿ ಇದ್ರೊಳಗೆ ಪಂಕ್ತಿ ಒಳಗ ಬತ್ತಿ ಹಾಕ್ಯಾನ ಜೀವನ ಎನ್ನುವಂಥ ಪಂಥಿ ಹಾಕ್ಯಾನ ಅದು ಹೊತ್ಲಿಕ್ಕೆ ಏನ್ ಮಾಡ್ಯಾನಂತ ಕೇಳಿದ್ರೆ ಎಣ್ಣೆ ಆ ಆಯುಷ್ಯ ಎಂಬ ಎಣ್ಣೆ ಹಾಕ್ಯಾನ ಒಬ್ಬರದ ಅರ್ಧ ಪಂಕ್ತಿ ಹಾಕ್ಯಾನ ಒಬ್ರದ ಪೂರ ಪಂಥಿ ಹಾಕ್ಯಾನ ಒಬ್ರದ ಒಂದಿಷ್ಟು ಹಾಕ್ಯಾನ ಒಂದಿಷ್ಟ ಹಾಕ್ಯಾನುಷ ಎಂಬ ಎಣ್ಣೆ ಈ ಎಣ್ಣೆ ತೀರಿ ಹೋಯಿತು ಅಂತಂದ್ರ ಅವ್ರಂತಾರ ಈ ಜೀವಕ ದೇಹಕ್ಕೂ ಬೆಲೆ ಇಲ್ಲ ಮತ್ತ ನಿಮ್ಮ ಬತ್ತಿಗೂನು ಬೆಲೆ ಇಲ್ಲ ಅಂತಾರ ಅವ್ರು ಎಣ್ಣೆ ತೀರಿ ಹೋಯಿತು ಅಂತಂದ್ರೆ ಈ ಪನ್ನ ಏನು ಮಾಡೋದು ದೇಹ ಇದ್ದೇನು ಏನು ಮಾಡೋದು ಜೀವನ ಬತ್ತಿದ್ದೇನು ಮಾಡೋದು ಈ ಎರಡು ಹೋದು ಅಂದರೆ ಬಗೆಯತ್ತ ಎಲ್ಲೈತಿ ಅಂದ್ರೆ ಆ ವಿಷಯ ಇದನ್ನೆಲ್ಲ ಎಣ್ಣೆ ಹಾಕಿ ಜ್ಞಾನವೆಂಬ ಜ್ಯೋತಿ ಹೊತ್ತಿಸಿಬಿಟ್ಟ ಪರಮಾತ್ಮ ಅಂಥ ಜ್ಞಾನವನ್ನು ಕೊಡುವಂಥ ಕೆಲಸವನ್ನು ಇವತ್ತು ಎಲ್ಲ ಸೈದಾಪುರ ಗ್ರಾಮದ ಹಿರಿಯರು ಮಾಡಿದ್ರು ಬಹಳ ಒಳ್ಳೆಯದು ಜ್ಞಾನದ ಜ್ಯೋತಿ ಹೊತ್ಕೊಂಡು ಬಿಟ್ಟದ ಶಿವಲಿಂಗೇಶ್ವರ ಸನ್ನಿಧಿ ಒಳಗೆ ನಿಮ್ಮೆಲ್ಲರಿಗೂ ಜ್ಞಾನದ ಜ್ಯೋತಿ ಉದ್ಭವ ಆಗ್ಯದ ಹಂಗಾದ್ರೆ ಏನ್ ರೀ ಪಣತಿ ಬಂತು ಅದು ಬತ್ತಿ ಬಂತು ಜೀಪ್ ಹೊತ್ಕೊಳ್ತು ಒಂದಿಷ್ಟು ಉರಿದು ಹೋಯ್ತಲ್ಲ ಹಂಗ ಆಗಬೇಕು ಬಂದ ಬಳಕೆ ಚಲೋ ಹಂಗೇನು ಬದುಕಬೇಕು ಅಂತ ಕೇಳ್ತಾರವ್ರು ಏನು ಮಾಡವು ಇಷ್ಟ ಆದ್ರೂ ಆಯ್ತೇನ್ಪಾ ಏನು ಮಾಡಬೇಕು ಅಂತ ಕೇಳಿದ್ರೆ ಅವ್ರು ಅಂತಾರೆ ಚಲೋ ಹಂಗೆ ಬದುಕಿ ಹೋಗ್ಬೇಕಂತಾರ ಅವ್ರು ಲೇಸ್ ಅನ್ಸ್ಗಳು ಅವ್ರು ಹೌದ್ ಹೌದ್ ಅನ್ಬೇಕಂತ ಏ ನಮ್ಮ ಒಬ್ಬ ಬಹಳ ಚಲೋದಾನ ಅಲ್ಪ ಏನು ಬದುಕೇನವ ಅನ್ಬೇಕು ಮಹಾತ್ಮರನ್ಬೇಕು ಏನ ಅಂತ ಅನ್ಬೇಕು ಹಂಗೆ ಬದುಕಿ ಹೋಗ್ಬೇಕು ಅಂತಾರ ಅವ್ರು ಬರೀ ಮಾನವ ಜೀವನ ಅಂದ್ರೆ ಹುಟ್ಟೋದು ಸಾಯೋದು ಅಲ್ಲ ಈ ಹುಟ್ಟು ಸಾವುಗಳ ಮಧ್ಯದಲ್ಲಿ ಇದೇಗ ಅಪ್ಪಗಳು ಹೇಳಿದ್ರು ನೋಡು ಬದುಕು ಅನ್ನುವಂಥದ್ದು ನಮ್ಮ ಕೈಯ ಕೊಟ್ಟು ಬಿಟ್ಟ ನಾನು ಹೆಂಗ ಬದುಕಿತಿ ಬದುಕಪ್ಪ ಅಂತೇಳಿ ಚಲೋ ಬದುಕಿ ಹೋಗ್ಬೇಕು ಚಲೋ ಬದುಕಬೇಕು ನಾವು ದೇವರಾಗಬೇಕು ಅಂದ್ರೆ ಏನ್ ಮಾಡಬೇಕು ಎರಡ ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಬಾಯ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ